ಶಕ್ತಿ ಯೋಜನೆ ಬಳಿಕ ಸಾಕಷ್ಟು ಜನ ಸಾರಿಗೆ ಬಸ್ಗಳಲ್ಲಿ ಓಡಾಟವನ್ನ ನಡೆಸ್ತಾ ಇದ್ದಾರೆ. ಸರ್ಕಾರಿ ಸಾರಿಗೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಓಡಾಟದ ಬೆನ್ನಲ್ಲೇ KSRTC ಇರಬಹುದು, ಬಿಎಂಟಿಸಿ ಹೊಸ ಬಸ್ಗಳನ್ನ ರಸ್ತೆಗಿಳಿಸ್ತಾ ಇದೆ. ಅದೇ ರೀತಿಯಾಗಿ KSRTC ಇವತ್ತು 100 ಹೊಸ ಬಸ್ಗಳನ್ನ ರಸ್ತೆಗಿಳಿಸ್ತಾ ಇರುವಂತದ್ದು. ಸದ್ಯ ನನ್ನ ಹಿಂಭಾಗದಲ್ಲಿ ನಿಮಗೆ ತೋರಿಸ್ತಾ ಇರುವಂತದ್ದು ಹೊಸ ashwamedha ಕ್ಲಾಸಿಕ್ ಬಸ್ ಇದಾಗಿರುವಂತದ್ದು. ಸೊ ಕುದುರೆಯಷ್ಟು ಫಾಸ್ಟ್ ಆಗಿ ಓಡುತ್ತೆ ಇದು ಈ ಬಸ್ ಅನ್ನುವಂತಹ ನಿಟ್ಟಿನಲ್ಲಿ ಈ ಬಸ್ಗೆ ashwamedha ಕ್ಲಾಸಿಕ್ ಅನ್ನುವಂತಹ ಹೆಸರನ್ನ ಇಟ್ಟಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಭಾಗದಲ್ಲಿ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಒಂದಷ್ಟು ಚಿತ್ರಗಳನ್ನ ಕೂಡ ಹಾಕಿರುವಂತದ್ದು. ಸೊ ಈ ಬಸ್ಗೆ ವಿಶೇಷವಾಗಿ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಅನ್ನುವಂತಹ ಹೆಸರನ್ನ ಇಟ್ಟಿದ್ದಾರೆ. ನಾವೀಗ ಬೆಂಗಳೂರಿಂದ ಹೊರಟ್ರೆ ನಾವೇನಾದ್ರೂ ದಾವಣಗೆರೆ ಅಥವಾ ಹಾಸನಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ನೇರವಾಗಿ ನೀವು ಎಕ್ಸ್ಪ್ರೆಸ್ ರೀತಿಯಲ್ಲಿ ನೀವು ಎಲ್ಲೂ ಕೂಡ ಸ್ಟಾಪ್ ಇಲ್ಲದೆ ಪಾಯಿಂಟ್ ಟು ಪಾಯಿಂಟ್ ಆಗಿ ನೀವು ಅಲ್ಲಿ ಆ ಸ್ಥಳಕ್ಕೆ ಹೋಗಿ ತಲುಪಬಹುದು ಅನ್ನುವಂತ ನಿಟ್ಟಿನಲ್ಲಿ ಈ ಬಸ್ಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಅನ್ನುವಂತಹ ಹೆಸರನ್ನ ಇಟ್ಟಿರುವಂತದ್ದು. ಇನ್ನು ವಿಶೇಷವಾಗಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂದ್ರೆ ಶಕ್ತಿ ಯೋಜನೆ ಏನಿದೆ, ಸೊ ಶಕ್ತಿ ಯೋಜನೆ ಎಲ್ಲಾ ಬಸ್ಗಳಿಗೂ ಕೂಡ ಅನ್ವಯ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ನಾವು ಹತ್ತುವಂತಹ ಮೊದಲೇ ಮಹಿಳೆಯರಿಗೆ ಉಚಿತ ಪ್ರಯಾಣ ಅನ್ನುವಂತಹ ಬೋರ್ಡ್ ಅನ್ನ ಕೂಡ ಹಾಕಿರುವಂತದ್ದು. ಇನ್ನು ವಿಶೇಷವಾಗಿ ಬಸ್ನ ಹಳೆ KSRTC bus ಏನಿತ್ತು, ಆ ಹಳೆ KSRTC ಬಸ್ಗಿಂತ ಈ ಬಸ್ ವಿಭಿನ್ನವಾಗಿರುವಂತದ್ದು. ನಿಮ್ಗೆ ಮುಂಭಾಗದಲ್ಲಿ ನಾನು ಮೊದಲು ತೋರಿಸ್ತಾ ಹೋಗ್ತೀನಿ. ನಾವು BMTC ಮಾತ್ರ LED ಒಂದು ಸ್ಕ್ರೀನಿಂಗ್ ಅನ್ನ ನೋಡ್ತಾ ಇದ್ವಿ. KSRTC ನೋಡಿದ್ರೆ ಬೋರ್ಡ್ ಅನ್ನ ಹಾಕಿರ್ತಾ ಇದ್ರು. ಎಲ್ಲಿಂದಲೋ ಬರ್ತಾ ಇದ್ರೆ ಅಥವಾ ಬಿಸಿಲಿದ್ರೆ, ಮಳೆ ಅಂದ್ರೆ ಮಳೆ ಬರುವಂತಹ ಸಂದರ್ಭದಲ್ಲಿ ಇರಬಹುದು, ಎಲ್ಲೋ ನಿಂತು ಅಲ್ಲಿ ಏನ್ ಬರ್ತಾ ಇದೆ ಬೋರ್ಡ್ ಅಲ್ಲಿ ಅನ್ನುವಂಥದ್ದನ್ನ ನೋಡೋದಿಕ್ ಆಗ್ತಾ ಇರ್ಲಿಲ್ಲ. ಹತ್ತಿರಕ್ಕೆ ಬಂದಂತ ಸಂದರ್ಭದಲ್ಲಿ ಸಡನ್ ಆಗಿ ಡ್ರೈವರ್ಗಳು ಕೂಡ ನಿಲ್ಸೋದಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಈಗ LED screen ಗಳನ್ನ ಕೂಡ ಹಾಕಿರುವಂತದ್ದು. ನೀವು ಎಷ್ಟೇ ದೂರದಲ್ಲಿದ್ರು ಕೂಡ ಆರಾಮಾಗಿ ನೀವು ಯಾವ ಪ್ಲೇಸ್ಗೆ ಈ ಬಸ್ ಹೋಗ್ತಾ ಇದೆ ಅನ್ನುವಂಥದ್ದನ್ನ ನೀವು ಈಸಿಯಾಗಿ ತಿಳಿದುಕೊಳ್ಬಹುದು. ಇನ್ನು ಒಳಭಾಗದಲ್ಲೂ ಕೂಡ ವಿಶೇಷವಾಗಿ ಬಸ್ಸನ್ನ ವಿನ್ಯಾಸವನ್ನ ಮಾಡಿರುವಂತದ್ದು. ಸೊ ಡ್ರೈವರ್ ಕುಳಿತುಕೊಳ್ಳುವಂತಹ ಸ್ಥಳದಲ್ಲಿ ಹೇಗಿರತ್ತೆ, ಅದರ ಜೊತೆಗೆ ಒಳಭಾಗದಲ್ಲಿ ಏನಿದೆ ಅನ್ನುವಂಥದ್ದನ್ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಡ್ರೈವರ್ ಕುಳಿತುಕೊಳ್ಳುವಂತಹ ಸ್ಥಳದಲ್ಲಿ ಸಾಕಷ್ಟು ಒಂದಷ್ಟು ಹೊಸ ರೀತಿಯಾಗಿ ಅವರು ಟೆಕ್ನಾಲಜಿಗಳನ್ನ ಇಂಪ್ಲಿಮೆಂಟ್ ಮಾಡಿರುವಂತದ್ದು. KSRTC ಬಸ್ನ ಮುಂಭಾಗದಲ್ಲಿ ಒಂದು ಕ್ಯಾಮ್ರಾ, ಹಿಂಭಾಗದಲ್ಲಿ ಒಂದು ಕ್ಯಾಮ್ರಾವನ್ನ ಹಾಕಿದ್ದಾರೆ. ಸೊ ಹಿಂಭಾಗದಿಂದ ಯಾರೆಲ್ಲ ಬರ್ತಾ ಇದ್ದಾರೆ ಅನ್ನುವಂಥದ್ದು ಈಸಿಯಾಗಿ ಗೊತ್ತಾಗುತ್ತೆ. ಅದರ ಜೊತೆಗೆ ಮುಂಭಾಗದ ಕ್ಯಾಮ್ರಾದಿಂದಲೂ ಕೂಡ ಮುಂದೆ ಯಾರಾದ್ರೂ ನಡ್ಕೊಂಡು ಹೋಗ್ತಾ ಇದ್ರೆ ಒಮ್ಮೆ ಕಾಣಿಸಲ್ಲ KSRTCಯ ಡ್ರೈವರ್ಗಳಿಗೆ. ಸೊ ಆ ಸಂದರ್ಭದಲ್ಲಿ ಅವರು ಕ್ಯಾಮ್ರಾವನ್ನ ನೋಡ್ಕೊಂಡು ಅವರು ಚಾಲನೆಯನ್ನ ಮಾಡಬಹುದು. ಇನ್ನು ಈ ವಿಶೇಷವಾಗಿ ಈ ಬಸ್ನಲ್ಲಿ ಕಂಡಕ್ಟರ್ ಇರಲ್ಲ, ಕೇವಲ ಡ್ರೈವರ್ ಮಾತ್ರ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ಡ್ರೈವರ್ ಇಟ್ಕೊಳ್ಳೋದಿಕ್ಕೆ ATM machine ಅನ್ನ ಇಟ್ಕೊಳ್ಳೋದಿಕ್ಕೂ ಕೂಡ ಈಗ ಆಲ್ರೆಡಿ ವ್ಯವಸ್ಥೆಯನ್ನ ಮಾಡ್ಕೊಂಡಿರುವಂತದ್ದು. ಇನ್ನು ಅದರ ಜೊತೆಗೆ ಪ್ರಯಾಣಿಕರು ಏನಾದ್ರೂ ಇಳ್ಕೊಳ್ಬೇಕು ಅನ್ನುವಂತಹ ಸ್ಟಾಪ್ ಅಲ್ಲಿ ಇಳ್ಕೊಳ್ಬೇಕು ಅಂದ್ರೆ ಅನೌನ್ಸ್ಮೆಂಟ್, ಅದರ ಜೊತೆಗೆ ಬೇರೆ ಬೇರೆ ಅನೌನ್ಸ್ಮೆಂಟ್ ಅನ್ನ ಮಾಡೋದಕ್ಕೂ ಕೂಡ ಈಗ ಆಲ್ರೆಡಿ ಡ್ರೈವರ್ಗಳಿಗೆ ಒಂದಷ್ಟು ಮಾಹಿತಿಯನ್ನ ನೀಡೋದಕ್ಕೂ ಕೂಡ ಕೊಟ್ಟಿದ್ದಾರೆ. ಸೊ ಮೈಕ್ ಅನ್ನ ಅಳವಡಿಕೆ ಮಾಡಿದ್ದಾರೆ. ಸೊ ಡ್ರೈವರ್ ಇದನ್ನ ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಹಳೆ ಬಸ್ಗೂ ಹೊಸ ಬಸ್ಗೂ ಎಷ್ಟು ನಿಮಗೆ ಈಸಿ ಅನ್ಸುತ್ತೆ? ಹೊಸ ಬಸ್ ತುಂಬಾ ಚೆನ್ನಾಗಿದೆ ಅನಿಸ್ತಿದ್ಯಾ ಹೇಗೆ?
ತುಂಬಾ ಚೆನ್ನಾಗಿದೆ ಮೇಡಮ್. ಹೊಸ ಬಸ್ಸು BS6 ಆದ ಕಾರಣ, ಈ ಗಾಡಿಲಿ ಸೆನ್ಸರ್ ಆದ ಕಾರಣ ತುಂಬಾ ಚೆನ್ನಾಗಿ ಗಾಡಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಮೇಡಮ್.
ಓಕೆ, ಇನ್ನು ಇದ್ರ ಜೊತೆಗೆ ಬಸ್ನ ವಿಶೇಷತೆಗಳನ್ನ ನೋಡೋದಾದ್ರೆ ನಾವು ಹೈಟ್ ಏನಿದೆ, ಬಸ್ನ ಹೈಟ್ ಏನಿದೆ, ಸೊ ಈ ಹೈಟ್ ಕೂಡ ಎತ್ತರ ಕೂಡ ಹೆಚ್ಚಳ ಮಾಡಿರುವಂತದ್ದು. ಅದರ ಜೊತೆಗೆ ಸಾರ್ವಜನಿಕರು ಕೂರೋದಿಕ್ಕೂ ಕೂಡ ನಾವು ಕಾರ್ನಲ್ಲಿ ಯಾವ ರೀತಿ ಸೀಟ್ ನ ವ್ಯವಸ್ಥೆ ಇರುತ್ತೆ ಅದೇ ನಿಟ್ಟಿನಲ್ಲಿ ಈಗ ಕಾರ್ನ ಇದರಲ್ಲೂ ಬಸ್ನಲ್ಲೂ ಕೂಡ ಈಗ ಆಲ್ರೆಡಿ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಇನ್ನು ಸಾಕಷ್ಟು ದೂರ ಪ್ರಯಾಣ ಮಾಡಬೇಕಾದ್ರೆ ಚಾರ್ಜಿಂಗ್ ಸಮಸ್ಯೆ ಇರುತ್ತೆ. ಸಾಕಷ್ಟು ಜನರಿಗೆ ಬಸ್ನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಚಾರ್ಜಿಂಗ್ ಆಗೋಗುತ್ತೆ. ಅಲ್ಲಿ ಹೋದಂತ ಸಂದರ್ಭದಲ್ಲಿ ತಮ್ಮವರಿಗೆ ಫೋನ್ ಮಾಡೋದಕ್ಕೂ ಕೂಡ ಅವ್ರಿಗೆ ಚಾರ್ಜಿಂಗ್ ವ್ಯವಸ್ಥೆ ಇಲ್ಲ. ಈ ಹಿನ್ನೆಲೆಯಲ್ಲಿ ಈ KSRTC ಬಸ್ನಲ್ಲಿ ಚಾರ್ಜಿಂಗ್ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಆರು ಕೇಬಲ್ ಗಳನ್ನ ಹಾಕೋದಿಕ್ಕೆ ಈಗ ಆಲ್ರೆಡಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನೀವು ಚಾರ್ಜ್ ಅನ್ನ ಹಾಕಿ ಅದ್ರೊಳಗಡೆ ನಿಮ್ಮ ಮೊಬೈಲ್ ಅನ್ನ ಇಟ್ಟು ನಿಮ್ಮ ಸೀಟ್ ಅಲ್ಲಿ ಹೋಗಿ ಕೂತ್ಕೊಳ್ಬಹುದು. ಅದಾದ ನಂತರ ನಿಮ್ಗೆ ಈಗೇನು ಅಲ್ಲಿ ಎಲ್ಲೋ ಇಳಿತಾರೆ, ಅವ್ರು ಎತ್ಕೊಂಡು ಹೋಗ್ಬಿಡ್ತಾರೆ, ಕಳ್ತನ ಮಾಡುವಂತಹ ಸಮಯ ಇದಾಗಿರುತ್ತೆ ಅನ್ನುವಂತಹ ನಿಮ್ಗೆ ಅನುಮಾನನೇ ಬೇಡ. ಆರಾಮಾಗಿ ಈ ಚಾರ್ಜರ್ ಅನ್ನ ಇಟ್ಕೊಳ್ಬಹುದು. ಅದರ ಜೊತೆಗೆ ETM ದೂರದ ದೂರದ ಊರುಗಳಿಗೆ ಪ್ರಯಾಣ ಮಾಡೋದ್ರಿಂದ ETM charger ಅನ್ನ ಕೂಡ ಹಾಕೊಳ್ಳೋದಿಕ್ಕೆ ಇಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ಮಹಿಳೆಯರಿಗೆ ಸೀಟ್ಗಳನ್ನ ಮೀಸಲಿಟ್ಟಿರುವಂತದ್ದು. ಇನ್ನು ವಿಶೇಷವಾಗಿ ನೀವು ಮೇಲ್ಭಾಗದಲ್ಲಿ ನೋಡಬಹುದು LED ಸ್ಕ್ರೀನ್ಗಳ, LED light ಏನಿರುತ್ತೆ, LED light ಅನ್ನ ಕೂಡ ಹಾಕಿರುವಂತದ್ದು. ಇನ್ನು ಅದರ ಜೊತೆಗೆ ವಿಂಡೋಗಳೇನಿದೆ, ವಿಂಡೋಗಳನ್ನ ಕೂಡ ದೊಡ್ಡದಾಗಿ, ಅಂದ್ರೆ ನಾವು ನಾರ್ಮಲ್ ಆಗಿ KSRTC bus ಅಲ್ಲಿ ಸಣ್ಣ ವಿಂಡೋಗಳಿರ್ತಾ ಇತ್ತು, ಆದ್ರೆ ಈಗ ದೊಡ್ಡದಾಗಿ ವಿಂಡೋಗಳನ್ನ ಮಾಡಿರುವಂತದ್ದು. ಇನ್ನು ಸೀಟ್ ನ ಹಿಂಭಾಗದಲ್ಲಿ ವಾಟರ್ ಬಾಟಲ್ ಗಳನ್ನ ಇಡೋದಕ್ಕಿರಬಹುದು. ಅದರ ಜೊತೆಗೆ ತಮ್ಮ ಫೈಲ್ ಏನಾದ್ರೂ ಅವರ ವಸ್ತುಗಳಿದ್ರೆ ಅವುಗಳನ್ನ ಇಟ್ಕೊಳ್ಳೋದಕ್ಕೂ ಕೂಡ ಈಗ ಆಲ್ರೆಡಿ ಸೀಟ್ ನ ಹಿಂಭಾಗದಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇನ್ನು ಅದರ ಜೊತೆಗೆ ವಿಶಾಲವಾದ ವಾಹನದ ಮುಂದೆ ಮತ್ತೆ ಹಿಂದಿನ ಗಾಜುಗಳಿರುವಂತದ್ದು. ನಿಮ್ಗೆ ಈಸಿಯಾಗಿ ಯಾರಾದ್ರೂ ನಿಂತ್ಕೊಂಡಿರೋರ್ಗೂ ಕೂಡ ಹೊರಭಾಗದಲ್ಲಿ ಇರುವಂತದ್ದು ಕಾಣಿಸುವಂತ ನಿಟ್ಟಿನಲ್ಲಿ ಈಗ ಆಲ್ರೆಡಿ ವಿಂಡೋಗಳನ್ನ ದೊಡ್ಡದಾಗಿ ಮಾಡಿದ್ದಾರೆ. ಅದರ ಜೊತೆಗೆ ಕೂತವರಿಗೂ ಕೂಡ ಈಸಿಯಾಗಿ ಗಾಳಿ ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಇನ್ನು FRP dash board ಗಳನ್ನ ಕೂಡ ಮಾಡಿದ್ದಾರೆ. ಎರಡು ಸಂಖ್ಯೆಯ ಲೈಟ್ ಗಳನ್ನ, ಸ್ಕ್ರಿಪ್ಟ್ ಲೈಟ್ ಗಳನ್ನ ಕೂಡ ಹಾಕಿರುವಂತದ್ದು. ಇನ್ನು ಫುಟ್ ಸ್ಟೆಪ್ ಇರಬಹುದು, ಸ್ಟ್ರಿಪ್ ಮಾದರಿ LED bulb ಗಳನ್ನ ಕೂಡ ಹಾಕಿರುವಂತದ್ದು. ಅದರ ಜೊತೆಗೆ ಸಾಕಷ್ಟು ವಿಭಿನ್ನವಾಗಿ ಮಾಡಿದ್ದಾರೆ. ಇನ್ನು ಮಹಿಳೆಯರ ಸುರಕ್ಷತೆಗಾಗಿ ಪ್ಯಾನಿಕ್ ಬಟನ್ ಗಳನ್ನ ಕೂಡ ಅಳವಡಿಕೆ ಮಾಡಿರುವಂತದ್ದು. ಏನಾದ್ರೂ ಪ್ರಾಬ್ಲಮ್ ಆದ್ರೆ ಅವರು ಪ್ಯಾನಿಕ್ ಬಟನ್ ಅನ್ನ ಕ್ಲಿಕ್ ಮಾಡಬಹುದು. ಆ ಸಂದರ್ಭದಲ್ಲಿ ಡ್ರೈವರ್ ಬಳಿ ಇರುವಂತಹ ಕೆಂಪು ಲೈಟ್ ಅನ್ನ ಮೇಲ್ಭಾಗದಲ್ಲಿ ಹಾಕಿದ್ದಾರೆ. ಸೊ ಆ ಲೈಟ್ ಮಿನುಗುತ್ತೆ. ಸೊ ಆ ಸಂದರ್ಭದಲ್ಲಿ ಲೈಟ್ ಬಂದಂತ ಸಂದರ್ಭದಲ್ಲಿ ಡ್ರೈವರ್ಗೆ ಇಲ್ಲಿ ಏನೋ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು ಈಸಿಯಾಗಿ ಗೊತ್ತಾಗುತ್ತೆ. ಸೊ ಈಗ KSRTCಯಲ್ಲಿ ವಿಶೇಷವಾಗಿ ಮಾಡಿರುವಂತಹ ಬಸ್ಗಳು ಇವತ್ತಿನಿಂದ ರಸ್ತೆಗಿಳಿಯುತ್ತೆ. ನೀವು ಕೂಡ ಈಸಿಯಾಗಿ ಲಕ್ಸುರಿ ಆಗಿರುವಂತಹ KSRTC ಬಸ್ನ ಉಪಯೋಗವನ್ನ ಪಡ್ಕೊಳ್ಬಹುದು. ಅದರ ಜೊತೆಗೆ ನೀವು ಕೂಡ ಈಸಿಯಾಗಿ ಈ ಬಸ್ಗಳಲ್ಲಿ ಪ್ರಯಾಣವನ್ನ ಬೆಳೆಸಬಹುದು. ಕ್ಯಾಮ್ರಾ ಪರ್ಸನ್ ಎನೋಜ್ ಜೊತೆ ವಿದ್ಯಾಶ್ರೀ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.